ಎತ್ತರದ ಪರ್ವತಕ್ಕೆ ಮೌಂಟ್ ಎವರೆಸ್ಟ್ ಅಂತ ಕರೀತಾರೆ. ಹಾಗೆ ಹಿಮಾಲಯದ ಪರ್ವತ ಶ್ರೇಣಿಯ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಇದೆನೋ ಹಾಗೆ ಸಿದ್ಧಗಂಗಾ ಶ್ರೀಗಳವರು ಸಂತರ ಸಾಲಿನಲ್ಲಿ ಸೇಂಟ್ ಎವರೆಸ್ಟ್ ಇದ್ದ ಹಾಗೆ. ನಾವು ಆಕಾಶದಲ್ಲಿ ಅದ್ಭುತಗಳಿರುವುದನ್ನು ಕೇಳಿದ್ದೇವೆ. ನಮ್ಮ ಮಧ್ಯದಲ್ಲೊಂದು ಅದ್ಭುತ ಇರುವುದಾದರೆ ಅದು ಸಿದ್ಧಗಂಗಾ ಸ್ವಾಮಿಗಳವರು. ಅವರು ಬದುಕಿದ್ದ ಕಾಲದಲ್ಲಿ ನಾವೆಲ್ಲ ಬದುಕಿವನ್ನೋದೇ ನಮ್ಮ ಜೀವನದ ಒಂದು ಶ್ರೇಷ್ಠತೆ. ಅವರನ್ನು ನೋಡಿದ ಕಣ್ಣುಗಳು ಪಾವನ, ಅವರ ನುಡಿಗಳನ್ನು ಕೇಳಿದ ಕಿವಿಗಳು ಪಾವನ. 111 ವರ್ಷಗಳವರೆಗೆ ಬದುಕಿ ಲಕ್ಷಾಂತರ ಬಡ ಮಕ್ಕಳಿಗೆ ಅನ್ನ, ಆಶ್ರಯ, ಅರಿವು ಕೊಟ್ಟು ಬೆಳಕೇ ಇಲ್ಲದ ಗುಡಿಸಲಿನ ಮಕ್ಕಳ ಬದುಕಿಗೆ ಬೆಳಕಾದವರು ಸಿದ್ಧಗಂಗಾ ಶ್ರೀಗಳವರು. ಅವರ ದೇಹ ಇವತ್ತು ನಮ್ಮ ಕಣ್ಣಿನಿಂದ ಮರೆಯಾದರೂ ಸಹಿತ ಅವರ ಆತ್ಮ, ಅವರ ಆದರ್ಶ ಪ್ರತಿಯೊಬ್ಬ ಅವರ ಭಕ್ತರ ಹೃದಯದಲ್ಲಿ, ಅವರ ಅಭಿಮಾನಿಗಳ ಹೃದಯದಲ್ಲಿ ಸದಾ ಅವರು ವಾಸವಾಗಿರ್ತಾರೆ. ನಾಳೆ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ, ಗವಿಸಿದ್ದಪ್ಪಜ್ಜ ಸಮಾಧಿಯಲ್ಲಿ ಲೀನವಾದ ದಿವಸ. ಗವಿಸಿದ್ದಪ್ಪಜ್ಜ ಸಮಾಧಿಯಲ್ಲಿ ಲೀನವಾದ ದಿವಸನೇ ಸಿದ್ಧಗಂಗಾ ಶ್ರೀಗಳವರು ಸಹಿತ ಸಮಾಧಿಯಲ್ಲಿ ಲೀನವಾಗ್ತಾ ಇದ್ದಾರೆ. ಹಾಗಾಗಿ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ರಥೋತ್ಸವ ಹಾಗೂ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಯಥಾವತ್ತಾಗಿ ನಡೀತವೆ. ಅದಕ್ಕಿಂತ ಮುಂಚಿತವಾಗಿ ಪರಮ ಪೂಜ್ಯರಿಗೆ ನುಡಿನಮನವನ್ನು ಸಲ್ಲಿಸಿ ಉಳಿದ ಕಾರ್ಯಕ್ರಮಗಳು ಯಥಾವತ್ತಾಗಿ ನಡೀತವೆ. ಇದನ್ನು ಎಲ್ಲ ಶ್ರೀಮಠದ ಭಕ್ತರು ಗಮನಿಸಬೇಕು ಮತ್ತು ಪರಮ ಪೂಜ್ಯರಿಗೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಪ್ರಾರ್ಥನೆ ಸಲ್ಲಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.